ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಪಿಕ್ಸಾರ್ಟ್ ಲ್ಯಾಬ್ ಹಾಗೆ ಯೂಟ್ಯೂಬ್ ತಮ್ನೆಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗಿದ್ರೆ ಮತ್ತೆ ಆಗ್ತಾಡ ನೋಡೋಣ. ನೀವು ಓಪನ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಟೆಕ್ಸ್ಟ್ ಅಂತ ಬರುತ್ತೆ ನೋಡಿ. ಈ ರೀತಿ ಟೆಕ್ಸ್ಟ್ ಅಂತ ಬರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಟೆಕ್ಸ್ಟ್ ಅಂತ ಕಾಣ್ತಿದೆಯಲ್ಲ, ನೀವು ಡಿಲೀಟ್ ಬಾಕ್ಸಲ್ಲಿ ಎರಡು ಸಲ ಟ್ಯಾಪ್ ಮಾಡಿ, ಆಗ ಇದು ರಿಮೂವ್ ಆಗುತ್ತೆ ನೋಡಿ. ಆಮೇಲೆ ಓಕೆ ಕಟ್ಕೊಂಡು ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸೈಜ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಯೂಟ್ಯೂಬ್ ತಮ್ನೆಲ್ ಅಂತ ಇರುತ್ತೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಓಕೆ ಕೊಟ್ಕೊಳ್ಳಿ. ನಂತರ ಇಲ್ಲಿ ಕಲರ್ಸ್ನ ಚಾಯ್ಸ್ ಇರುತ್ತೆ, ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀವು ಚೂಸ್ ಮಾಡ್ಕೊಳ್ಳಿ. ನೋಡು, ಒಂದೊಂದಾಗಿ ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ ನೋಡಿ. ಆಮೇಲೆ ಟೆಕ್ಸ್ಟ್ ಅಂತ ಇರುತ್ತೆ, ನೀವು ಅದನ್ನು ಡಿಲೀಟ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ಲಿಕ್ಕೆ ನನ್ನ ಚಾನಲ್ ನೇಮು ಹಾಕ್ತಾಯಿದ್ದೀನಿ, Kalpana Kannada blog ಅಂತ.
ಆಮೇಲೆ Kalpana Kannada vlog ಅಂತ ನೋಡಿ.
ಅದ್ರ ಮೇಲೆ ಟೈಪ್ ಮಾಡಿ ನೀವು ಇಲ್ಲಿ ಓಕೆ ಕೊಟ್ಟು ಇಲ್ಲಿ ಇರುತ್ತಲ್ಲ ಓಕೆನ ನೀವು ಕ್ಲಿಕ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ.
ಮತ್ತು ಇಲ್ಲಿ ನೀವು ಸ್ಟೈಲ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಯಾವ ಸ್ಟೈಲ್ದು ಬೇಕೋ ನೀವು ಅದನ್ನು ನೀವು ಆಯ್ಕೆ ಮಾಡಿಕೊಂಡು ನೋಡಿ. ಈ ರೀತಿ ನೀವು ಕಲರ್ಸ್ ಇರುತ್ತೆ, ಅದರಲ್ಲಿ ಕಲರ್ಸ್ ನಮ್ಗೆ ಯಾವ ಕಲರ್ ಬೇಕೋ ನೀವು ಆ ಕಲರಾಗಿ ನೀವು ಅದನ್ನು ಮಾಡ್ಕೊಬೋದು. ಈ ರೀತಿ ಕಲರ್ಸ್ ಇರುತ್ತೆ, ನಿಮ್ಗೆ ಯಾವ ಕಲರ್ ಬೇಕೋ ನೀವು ಆ ಕಲರ್ನ ಅಲ್ಲಿ ನೀವು ಇದು ಮಾಡ್ಕೊಬೋದು. ಹಾಗೆ ನಿಮಗೆ ಎಷ್ಟು ಲೆಂತ್ ಬೇಕು, ಹಾಗೆ ಸ್ವಲ್ಪ ದೊಡ್ಡದಾಗಿರಬೇಕು, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಇರಬೇಕು ಅನ್ನೋದು ನೋಡಿಕೊಂಡು ನೀವು ಅಲ್ಲಿ ಕೂರಿಸ್ಕೊಬೇಕಾಗತ್ತೆ. ಮತ್ತು ಹಾಗೆ ನಾನು ಯೂಟ್ಯೂಬ್ದು ಒಂದು ಅದರದ್ದು ಇದು ಮಾಡ್ತಾಯಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ.
ನೀವು.
ಈ ರೀತಿ ನಾನು ಎಷ್ಟು ಸೈಜ್ ಬೇಕೋ ನಾನು ಅಷ್ಟು ಸೈಜ್ಗೆ ನಾನು ಇದನ್ನು ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿ. ಆಮೇಲೆ ನಿಮಗೆ ಇದಕ್ಕೆ ಫೋಟೋ ಕೂಡ ನೀವು ಆ್ಯಡ್ ಮಾಡ್ಬೋದು, ನಿಮ್ಮ ಫೋಟೋ ನೋಡಿ. ಗ್ಯಾಲರಿಗೆ ಹೋಗಿ ನಿಮಗೆ ಯಾವ ಫೋಟೋ ಬೇಕೋ ನೀವು ಆ ಫೋಟೋನ ಫೋಟೋನ ನೀವು ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ನೀವು ರೆಡಿ ಮಾಡ್ಕೊಂಡಿದ್ರೆ ಇದಕ್ಕೆ ಅಂತ, ಇಲ್ಲ ನನಗೆ ಅದು ಬೇಡ, ನಾನು ಇರೋ ಫೋಟೋದಲ್ಲೇ ನಾನು ಎಡಿಟ್ ಮಾಡ್ತೀನಿ ಅಂದರೆ ಆ ಫೋಟೋಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೊಬೋದು ನೋಡಿ. ನಾನು ಈ ರೀತಿ ಇಲ್ಲಿ ಈ ಥರ ಎಷ್ಟು ಸೈಜ್ ಬೇಕೋ ನೀವು ಅಷ್ಟಿಗೆ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ. ಮತ್ತು ಇದು ಹಿಂದೆ ಹೋಗ್ತಾ ಇದೆಯಲ್ಲ ನೋಡಿ, ಇದ್ರ ಮೇಲೆ ನೀವು ಟ್ಯಾಪ್ ಮಾಡಿದ್ರೆ ಅದು ಬ್ಯಾಕ್ ಸೈಡ್ ಇರೋದು ಎಲ್ಲ ಫ್ರಂಟ್ ಸೈಡ್ಗೆ ಈ ರೀತಿ ಬರುತ್ತೆ.
ತೋರಿಸ್ತೀನಿ ಇನ್ನೊಂದ್ಸಲಿ ನಿಮಗೆ. ನೋಡಿ, ಈಗ ಕೂಡ ನೀವು ಇದೇ ರೀತಿ ಕೂಡ ಅಡ್ಜಸ್ಟ್ ಮಾಡ್ಕೊಬೋದು. ಬೇ ಫೋಟೋದ ಮೇಲೆ ಬರಬೇಕು ಅಂತ ಅಂದರೆ ನೀವು ನಾನು ತೋರಿಸ್ತೀನಲ್ಲ, ಮತ್ತೆ ಅದ್ರ ಮೇಲೆ ನೀವು ಟ್ಯಾಪ್ ಮಾಡಬೇಕಾಗುತ್ತೆ. ನೋಡಿ, ಮತ್ತೆ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಟೈಪ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಯಾವ ಸ್ಟೈಲ್ ಬೇಕು ನಾನು ಆ ಸ್ಟೈಲ್ನ ನಾನು ಮತ್ತೆ ಇದು ನಿಮಗೆ ಯಾವ ಸ್ಟೈಲ್ ಬೇಕೋ ಆ ಸ್ಟೈಲು ನೀವು ಮಾಡ್ಕೊಬೋದು. ನಾನು ಸ್ಟ್ರೈಟಾಗೇ ಇರಲಿ, ನಾನು ಮತ್ತೆ ತೋರಿಸ್ತೇನೆ. ಇದರಲ್ಲಿ ಕಲರ್ಸ್ ಇದೆ, ನಿಮಗೆ ಯಾವ ಕಲರ್ಸೆಲ್ಲ ಮೊದಲೇ ಹೇಳ್ದಾಗೆ ಕಲರ್ ಚಾಯ್ಸ್ ಇದೆ, ಕಲರ್ ಕಲರ್ ಚಾಯ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಿಮಗೆ ಕಾಣಿಸುತ್ತೆ. ಇದು ನನಗೆ ಪಕ್ಕದಲ್ಲಿ ಬೇಡ ಅಂತ ಅನ್ನೋರು ಇದರ ಆ ಕಡೆ ಈ ಕಡೆ ಹೋಗಿ ಬಂದವರು ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ನೀವು ಟ್ಯಾಪ್ ಮಾಡಿ ಈ ಥರ ಲಾಕ್ ಮಾಡ್ಕೊಬೋದು. ಆವಾಗ ಅದೆಲ್ಲೂ ಹೋಗಲ್ಲ. ಮತ್ತು ನಮ್ಗೆ ಬೇಡ ಅನ್ನೋ ಅದನ್ನು ಲಾಕ್ ತೆಗೆದ್ರೆ ನಿಮಗೆ ಸರಿಯಾಗುತ್ತೆ. ನೋಡಿ, ನಾನು ಮತ್ತೆ ಅದನ್ನು ಟ್ಯಾಪ್ ಮಾಡಿಕೊಂಡು ಈ ರೀತಿ ನಾನು ಕೂರಿಸ್ಕೊತಿದ್ದೀನಿ. ಇದು ಹಿಂದೆ ಹೋಗ್ತಿದೆಯಲ್ಲ ನೋಡಿ, ಈ ಥರ ಟ್ಯಾಪ್ ಮಾಡಿಕೊಂಡ್ರೆ ಇದು ಬರುತ್ತೆ. ತಿರ್ಗಾ ಅದ್ರ ಮೇಲೆ ಇನ್ನೊಂದು ಇದರಲ್ಲಿ ಇದು ಮಾಡಿಕೊಂಡ್ರೆ ಬ್ಯಾಕ್ ಹೋಗುತ್ತೆ. ಇದೇ ರೀತಿ ನೀವು ಅಡ್ಜಸ್ಟ್ ಮಾಡಿಕೊಂಡು ಈಗ ಯೂಟ್ಯೂಬ್ದು ಒಂದು ಸ್ವಲ್ಪ ಮೇಲಿದೆ, ಒಂದು ಸ್ವಲ್ಪ ನಮಗೆ ಕೆಳಗೆ ಬರಬೇಕು. ನೋಡಿ, ಈ ರೀತಿ ಕೂರಿಸ್ಕೊಳ್ಳಿ.
ಕರೆಕ್ಟಾಗಿ.
ನೋಡಿ, ನಾನು ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ. ನೋಡಿ, ಈ ರೀತಿ ಈ ಆ್ಯಪಲ್ಲಿ ಹಲವಾರು ಆಪ್ಷನ್ಸ್ಗಳಿದೆ, ನಿಮಗೆ ಫುಲ್ಲು ಯೂಸ್ಫುಲ್ ಆಗುತ್ತೆ. ಪಿಕ್ಸೆಲ್ ಲ್ಯಾಬು ಚೆನ್ನಾಗಿದೆ ಆ್ಯಪು. ನಾನು ನಾನು ತಮ್ನೇಲ್ ಮಾಡ್ಕೊಳ್ಳೋದಾದರೆ ಪಿಕ್ಸೆಲ್ ಲ್ಯಾಬಲ್ಲೇ ನಾನು ಮಾಡ್ಕೊಳ್ಳೋದು. ಅದೇ ನನಗೆ ಗೊತ್ತಿರೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಸುಮಾರು ಈ ಥರ ನಿಮಗೆ ಬೇಕು ಅಂದರೆ ಈ ಥರ ಕೂಡ ಮಾಡ್ಕೊಬೋದು. ಸುಮಾರು ಆಪ್ಷನ್ಸ್ಗಳಿದೆ. ಇಲ್ಲ ಪ್ಲಸ್ ಮಾರ್ಕ್ ಬರುತ್ತೆ, ಟೆಸ್ಟ್ ಅಂತ ಬರುತ್ತೆ, ಇಲ್ಲಿ ಕಲರ್ ಚಾಯ್ಸ್ಗಳಿದೆ. ನಮಗೆ ಬ್ಯಾಕ್ ಪ್ಲೈನ್ ಬೇಡ ಅಂತ ಅಂದರೆ ಅದೂ ನಮಗೆ ಪ್ರತಿಯೊಂದು ಇದೆ ನೋಡಿ, ಕಲರ್ಸ್ಗಳಿದೆ. ಮತ್ತು ಸುಮಾರು ಇದೆ ಆಪ್ಷನ್ಸ್ಗಳು. ನೋಡಿ, ನಮ್ಗೆ ಈ ರೀತಿ ಪ್ಲೈನ್ ಬೇಡ, ನಮ್ಗೆ ಈ ರೀತಿ ಬೇಕು ಅಂದರೆ ಈ ರೀತಿ ಕೂಡ ಮಾಡ್ಕೊಬೋದು, ಈ ಥರ ಕೂಡ ಮಾಡ್ಕೊಬೋದು. ಆದರೆ ನಂಗೆ ಪ್ಲೈನೇ ಬೇಕು, ನಾನು ಅದಕ್ಕೆ ಪ್ಲೈನ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಈ ರೀತಿಯೇ ಬೇಕು ಅಂದರೆ ನೀವು ಈ ರೀತಿಯೇ ಮಾಡ್ಕೊಬೋದು. ನೋಡಿ, ಆಮೇಲೆ ಬ್ಲ್ಯಾಕ್ ಬೇಕು ಅಂತ ಅಂದರೆ ಕಲರ್ಸು ಅದರಲ್ಲಿ ಮಾಡ್ಕೊಬೋದು. ನನಗೆ ಬೇಡ ಬ್ಲ್ಯಾಕು, ನನಗೆ ಇದೇ ರೀತಿ ಬೇಕು ಅಂದರೆ ಇದೇ ರೀತಿ ಕೂಡ ಮಾಡ್ಕೊಬೋದು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ಸೂಪರ್ ಅಂತ ಕಾಮೆಂಟ್ ಮಾಡಿ. Thank you for watching.